ಹಿಡಿಯಾವ ಅವ ಹಂದಿ, ಬಡಿಯಾವ ನಾ ಬೆಕ್ಕ. ಒಂದ್ ಹೋಗಿ ಎರಡಾಗ್ಲಿ, ಎರಡ್ ಹೋಗಿ ಮೂರಾಗ್ಲಿ, ಹೆಂಗರ ಮಾಡ ಆ ಕೆಂಪಿನ ನಾ ಪಟಾಸ್ಲೇಬೇಕ. ಅವನವನ ಆ ಪಾಂಡ್ಯನ ಹೆಂಗರ ಮುಗಿಸಿ ಆ ಕೆಂಪಿಗೆ ನಾ ಸೆಟ್ ಆದ್ನಂದ್ರ ಊರಾಗ ನಾನ ಮೆಂಬರ. ಹೋಗ್ಲಿ ಅವನವನ ಹೊಲ ಹೋಗ್ಲಿ, ಮನಿ ಹೋಗ್ಲಿ, ಅಕ್ಕಿನಂತ್ರು ಪಟಾಸ್ಲೇಬೇಕ. ಇಸ್ಕಿ ಮಾಕ ದುವಾ. ಪಾಂಡ್ಯ, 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 ಕೆಂಪಿ, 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 ಕೆಂಪಿ ಪಾಂಡ್ಯ ನಿನಗೆ ಸೆಟ್ ಆಗಂಗಿಲ್ಲ. ಬಾರ್ಲಿ ಮಗನ ಬಾ, ಎಲ್ಲರದಿ ನೋಡುನು, ಒಂದು ಫೋನ್ರೆ ಹೊಡಿಯೋನು. ಹಲೋ, ಎಲ್ಲಿದಿ ಪಾಂಡು? ಬರಾಕತ್ತಿ? ಬಾ, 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 ಬಾ. ನಿನ್ನ ಸಲುವಾಗಿ ನಾ ವೇಟಿಂಗ್. ಬಾ. ಬಾ ಪಾಂಡ್ಯ, ಬಾ. ಇವತ್ತು ಹೆಂಗರ ಮಾಡಿ ನಿನಗೆ ಕಾಣಿಸಿ ಕೆಂಪಿಗೆ ನಾ ಸೆಟ್ ಆಗ್ಲಿಲ್ಲ, ನನ್ನ ಹೆಸರು ಅವನವನ ಇಸ್ಕಿ ಮಾಕ ದುವಾ ಹೇಮಂತ್ ಕುಮಾರ್ನೇ ಅಲ್ಲ. ನಮಸ್ಕಾರ ರೀ ಪಾಂಡವನಾರ, ಏನ್ ನಡೆಸಿರಿ? ಏನು ನಿಮ್ಮ ಪ್ಯಾಂಟ, ಏನು ನಿಮ್ಮ ಅಂಗಿ, ಏನು ನಿಮ್ಮ ಕೂದ್ಲ, ಏನು ನಿಮ್ಮ ಗಾಡಿ? ಬಾ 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 ಬಾ, ಹಿಂಗ ನಾ ಏನಾರ ಇದ್ನಂದ್ರ ಊರಾಗ ನಾನ ಚೇರ್ಮನ್. ಮತ್ರಿ ಪಾಂಡವನರ, ಏನ್ ಸಮಾಚಾರ? ನೋಡ್ ದೋಸ್ತ, ಸುತ್ತಿ ಬಳಸಿ ನಿನಗ ನಾ ಮಾತಾಡಂಗಿಲ್ಲ, ಡೈರೆಕ್ಟ್ ಹೇಳ್ಬಿಡ್ತೀನಿ. ಕೆಂಪಿ ವಿಷಯ ನಿನ್ನ ಹತ್ರ ಮಾತಾಡಕ್ ನಾ ಕರ್ಸಿದ್ದೆ. 3 ವರ್ಷ ಆತ ಕೆಂಪಿನ ಈ ಒಂದ ಕಣ್ಣಿಲ್ಲ ನೋಡ್ಕೋತ ಬಂದೆನ. ಸುಮ್ಮ ಹೇಳ್ಬಿಡ್ತೀನಿ, ನೀ ಆಕಿನ ತಂಟೆಕ್ ಹೋಗ್ಬೇಡ.
ಈ ಮಾತ ಆಕಿ ಹೇಳಿದ್ರೆ ಚಲೋ ಇರ್ತಿತ್ತು. ಈ ಮಾತು ಆಕಿನ ಕಡೆ ಹೇಳಿಸ್ಬಿಡು.
ಏನು ಮಣ್ಣ ಮತ್ತ ರಾಜ ಆಗಿ ನೋಡು ಮಗನ, ನೀ ಆಕಿನ ಕೈಯಾಗ ಹೇಳಿಸ್ಬೇಕಂತ. ಆಕೆ ಆಲ್ರೆಡಿ ನನಗೆ ಗ್ರೀನ್ ಸಿಗ್ನಲ್ ಕೊಟ್ಟಾಗೈತಿ. ಅದಕ್ಕ
ಮನಿಗ್ ಕರೆಸಿ ಚಾ ಕುಡಿಸಿ ಕೈ ಮ್ಯಾಗ ಕೈ ಹಾಕ್ಯಾಳೆ ಆಕಿ ನನಗ.
ಹಂಗ ಹೇಳ್ಯಾಳ? ಹಂಗಾದ್ರ ಆಕಿಗೆ ನೀನೇ ಸೆಟ್ ಆಗ್ಬಿಡು. ಯಾಕಂದ್ರ ಪ್ರೀತಿಗೆ ಕಣ್ಣಿಲ್ಲ, ಒಳ್ಳೇದನ್ನ ಒಳ್ಳೆ ರೀತಿಲಿ ನೋಡಿ ಇಷ್ಟಪಡಂಗಿಲ್ಲ ಅವ್ರು. ಅವ್ರಿಗೆ ಈ ಗಲೀಜ್ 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 ಇರ್ತಾರ ನೋಡು, ಅಂಥವ್ರು ಭಾಳ ಇಷ್ಟ ಆಗ್ತಾರೆ. ಅದಕ್ಕೆ ನೀ ಆಕಿಗೆ ಬರೋಬ್ಬರಿ ಅದಿ, ನನಗೆ ಆಕಿ ಬ್ಯಾಡ, ನೀನೇ ಇಟ್ಕೊಂಡು ಮಜಾ ಮಾಡು. ಸ್ಲೋ ಚಲ್ ಬೇ ಸಾಲೆ.
ಏ ಬಾಬಾಯ್.
ಆ ಕೆಂಪಿನರ ಪಟಾಶಿ ಅಡಿಕೆ ಕೆಂಪು ಚಸ್ಮಾರ ಕೊಟ್ಟು ಬಿಡು.
ಕೆಂಪು ಚಸ್ಮಾ ತಗೊಂಡ್ ಹೊಂಟಿ, ಇನ್ ಮುಂದೆ ಕೆಂಪಿ ಸಾವಸಕ್ಕೆ ಬರಬೇಡ, ನನ್ನ ಸಾವಸಕ್ಕೆ ಬರಬೇಡ.
ಚಲ್ ಬೇ ಶಬ್ಬೀರ್ ಚಿನಾಲ್ಕೆ. ಕೆಂಪಿ ಕೆಂಪಿ ಕೆಂಪಿ, ಈ ಕೆಂಪು ಚಸ್ಮಾದಾಗ ಅದು ಏನು ಮಾಟ ಮಂತ್ರ ಮಾಡ್ಸ್ಯಾನು ಈ ಬಡ್ಡಿ ಮಗ. ಆ ಕೆಂಪಿ ನೋಡಿದ್ರೆ ಇವನ್ನ ಇಷ್ಟಪಡ್ತೀನಿ ಅಂತಾಳಲ್ಲ ಮಾರಾಯ. ಅದಕ್ಕೆಲ್ಲ ಆ ನಮ್ಮ ರಸಿಕರ ರಾಜ ಅವನ ಬೆಸ್ಟ್. ಹೋಗುದು ಹಕ್ಕಿ ಮಗನ ಹೋಗ, ನಿನಗೆ ಹೆಂಗ ಎಂಗಳ ಗೂಟ ಬಡಿಬೇಕು ಹಂಗ ಬಡದಾಗ ಸಜ್ಜ ಬರ್ತೈತಿ. ಚಲ್ ಬೇ ಶಬ್ಬೀರ್ ಚಿನಾಲ್ಕೆ.
ಹಾ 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 ಹಾ. ಅಲ್ಲ, ಈ ಹೂವಿನೊಳಗ ಏನು ಸೌಗಂಧ್ಯ ಇರ್ಬೇಕಂತ ಪರಿಮಳ ಇಟ್ಟು ಚಂದ ಹೋಗ್ತಂದ್ರ ಅದಕ್ಕ ರೀ ನನ್ನ ಊರಾಗ ರಸಿಕ ರಾಜ ಅಂತ ಕರಿತಾರ. ಯಾವ್ದ್ರ ಹೆಂಗಾರ ಮಾಡಿ ಪಟಾಸ್ಬೇಕಲ್ಲ ಇವತ್ತೊಂದು. ಅದೇ ಮತ್ತೇನೈತಿ ಐತ್ಲ. ಎಲ್ಲಾರದಿಯ ನನ್ನ ರಾಣಿ, ಸೈಕಲ್ ತಗೊಂಡ ಬರತೀನಿ, ಕಾಯ್ಕೋತ ಕುಂತೀನಿ ನಿನ್ನ ದಾರಿ, ನಮ್ಮೂರ ಕಿಯೇ ಬಿಡಿ ಬ್ಯಾಗ ಬಾರ. ಎಲ್ಲಿ ಮುಳವಾಡ ಜಾತ್ರೆಗ ಕೊಡಿಸೀನಿ ನಿನಗ ಮಲ್ಲಿಗೆ ಹೂವ ಮರಿಬ್ಯಾಡ, ಅಂದ ಇಟ್ಟೀನಿ ಬಾ ನನ್ನ ಗೆಳತಿ ಮುಳವಾಡ ಡಿಬ್ಬಿಯ ಮ್ಯಾಲ. ಹಾ ಹಾ ಹಾ, ಹಾಕಿನ್ ಏನ್ ಮಾಡ್ಬೇಕು? ಎಲ್ಲಾರು ನಮ್ಮ ಹುಡುಗರು ಕೆಂಪಿ ಬೆನ್ ಭಾಳ ಹತ್ಯಾರ. ಕೆಂಪಿ ವಾ, ಈ ಹೂವಿನ ತಕ್ಕಂತೆ ಐತಿ ಕೆಂಪಿ. ಆದ್ರ ಆಕಿನ ಪಟಾಸ್ಬೇಕಂತ ಮಕ್ಕಳು ನಮ್ಮ ದೋಸ್ತರ ಇಬ್ರು ಬೆನ್ ಹತ್ಯಾರ. ಆ ಪಾಂಡ್ಯ ಒಬ್ಬ, ಯಮನ ಒಬ್ಬ. ಹೆಸರು ಭಾರಿ ಇಟ್ಕೊಂಡಾರ. ಮತ್ ನನ್ನ ಹೆಸರ ಹೇಳಿ ಕೇಳಿ ರಸಿಕ ರಾಜ. ಪಟಾಸ್ತಾನೆ ಲೇ ಪಾಂಡು, ನಿನ್ನ ಕೆಂಪು ಅಂಗಿನೂ ಒಂದ್ ಕಡೆ, ಏ ಯಮನು ನಿನ್ನ ಅಂಡ ಬಣ್ಣ ಅಂಗಿನೂ ಒಂದ್ ಕಡೆನಿ. ಇಬ್ರು ಚಾಸ್ಮಾ ಹಾಕೊಂಡ್ ನಾಟಕ ಮಾಡ್ತಾರ್ರಿ. ಆ ಹುಡುಗಿನ ಈ ಹೂ ಹೆಂಗಾಯ್ತು ಹಂಗ ಪಟಾಸ್ತೀನಿ, ಬರ್ತೀನಿ.
ಬಾರೋ ಯಮನು, ಕಲರ್ ಕಲರ್ ಚಾಸ್ಮಾ.
ರಸಿಕರ ರಾಜ, ನಮಸ್ಕಾರ ರೀ.
ನಮಸ್ಕಾರ ಯಮನ ಕುಮಾರ್. ಏನ್ ಕಲರ್ ಕಲರ್ ಚಾಸ್ಮಾ?
ಏನ್ ಕ್ಯಾ ಮೇರಾ ಗಾಂಡು ನಶೀಬ.
ಏನಂತ ನಿಮ್ ಕೆಂಪಿ?
ಕೆಂಪಿ ಕೆಂಪಿನ ಗಾಳಿಗೆ ತೂರ್.
ಯಾಕೋ, ಏನಾಯ್ತು?
ಅವದಾನ್ಲ ಅವ ಪಾಂಡು.
ಯಾರ್? ಹಾ.
ಏ, ನನಕಿ ರೊಚ್ಚ ಗೆದ್ದಾನ.
ಹಾ.
ನಾನ ಹಿಂಗಂದ್ರ ನನಕಿ ರೊಚ್ಚ ಗೆದ್ದಾನ.
ಯಾಕೆ, ಏನಾಯ್ತು?
ಏ, ಕೆಂಪಿಗೆ ನನಗ ಸಜ್ಜು ಬೀಳಂಗಿಲ್ಲ.
ಅಲ್ಲೋ, 3 ವರ್ಷ ಅವಲ್ಲ ನಿಂದು?
3 ವರ್ಷ ಅಂದ್ರ 3 ದಿನ ಇದ್ದಂಗ.
ಯಾಕೋ?
ಕೆಲಸ ಆಗೋದಿಲ್ಲ. ಕೆಂಪಿ ಭಾಳ ಡೇಂಜರ್ ಅದಾಳ.
ಏ, ರೊಕ್ಕ ಭಾಳ ಅದಾವನು?
ರೊಕ್ಕ ಗಿಕ್ಕ ಎಲ್ಲ ತಗೊಂಡ್ ಏನು ಮಾಡ್ತಿ? ನಮ್ಮಂಥ ಬಡವರಿಗೆ ಯಾರು ಬೀಳ್ತಾರೆ ಹೇಳಿ ನೋಡುನು. ಈ ಪ್ರೀತಿ ಅಂತ ಬಂದ ಮ್ಯಾಲೆ ಹುಡುಗ್ಯಾರ ಹೆಚ್ಚಾನೆಚ್ಚು ನಂಬುದು ಈ ಖರಾಬ್ ನನ್ನ ಮಕ್ಕಳನ್ನ ಮಾತ್ರ.
ಹೌದು, ಅಂದ ಇರಂಗಿಲ್ಲ, ಚಂದ ಇರಂಗಿಲ್ಲ ಅವ್ರು, ಮತ್ತೆ ಗುಣದಾಗತ್ರ ಮೊದ್ಲೇ ಇರಂಗಿಲ್ಲ.
ಹೋಗ್ಬಿಡ್ತಾವ ಬೆನ್ನತ್ತಿ.
ಈಗ ಹಂಗಾದ್ರೆ ನಿನಗೂ ಸೆಟ್ ಆಗಲಿಲ್ಲ.
ಸಟ್ ಆಗೋದಿಲ್ಲ. ಆಕೇನ್ ದೊಡ್ಡ ಸುಂದ್ರನ ಅವ್ರವ್ವನಂತ ಹುಡುಕ್ಯಾಡಿ ಆಗೋ ಪ್ಯಾನ.
ಹೌದು ದೋಸ್ತ, ಕರೆಕ್ಟ್ ಹೇಳಿದ್ ನೋಡು.
ಅದಕ್ಕೆ
ನೀ ಒಂದು ಚಾನ್ಸ್ ನನಗೆ ಬಿಟ್ಟು ಕೊಟ್ಟೆ ಅಂದ್ರೆ ಅವನವನು ಅದಲ್ಲ ಪಾಂಡ್ಯ, ಪಾಂಡ್ಯ ಪಾಂಡ್ಯನಾಗಿರ್ಬೇಕು ಅವ. ನೋಡಾಕೈತಿ. ನೀನು ಸಪೋರ್ಟ್ ಮಾಡಿದ್ರ ಮತ್ತೆ ಹೆಂಗ್ ಮಾಡ್ತಿ?
ನನ್ನ ಸಪೋರ್ಟ್ ಅಂತೂ ನಿನಗೆ ಪೂರ್ತಿ ಐತಿ. ತಗೊಂಡ್ ಬಿಡು ಒಂದು ಕೈ.
ಮತ್ ಕೆಂಪಿನ ಚುಡಾಸ್ಲೆ.
ಕೆಂಪಿನ ಚುಡಾಸ್. ಆ ಪಾಂಡ್ಯನ್ ಮಾತ್ರ ಹಿಚ್ಚಿಗೆ ಹಿಚ್ಚಿಗೆ ಕೊಂದ್ ಬಿಡು ಅವನು.
ಪಾಂಡ್ಯ, ಅದು ನನ್ನ ದೋಸ್ತಿಗೆ ನೀ ಮೋಸ ಮಾಡ್ತಿ ಅಲ್ಲೇ ಪಾಂಡ್ಯ. ಇರ್ಲಿ ಇರ್ಲಿ ಅಂತ ನಾ ಮಾಡಿದ್ರೆ ಪಾಂಡ್ಯ ನೀ ಹೇಳಿ ಕೇಳಿ ರಸಿಕ ರಾಜನ ಬೇಡ. ಆಯ್ತು, ನಿನಗೆ ಹಾಕ್ತೇನೆ ನಡಿ ದೋಸ್ತ. ಅವಂದ್ ಇವತ್ತ
ಏತ ಸಾರ್ಸೇ ಬಿಡುನು.
ಕತಾಲ.
ಪಾಂಡು ನನಗ ಹಿಂಗ ಮಾತಾಡಣ, ಇವ ಹೇಳಿ ಕೇಳಿ ಬಕ್ರ ನನ್ನ ಮಗ, ಇವ ಸಿಕ್ಕೊಳಕತ್ತಾನಲ್ಲಪ್ಪ ಅವನಿಗೆ. ಆಗ್ಲಿ ಆಗ್ಲಿ, ಈ ಇಬ್ಬರಿಗೆ ಜಗಳ ಹಚ್ಚಿ ಕೆಂಪಿನೂ ಇವ್ರಿಗಿಬ್ಬರಿಗೆ ಸಿಗ್ಲಾರ್ದಂಗ ಮಾಡಿಬಿಟ್ರೆ ನನಗೂ ಸ್ವಲ್ಪ ಮಜಾ ಬರ್ತದೆ. ಆತ್ ದೋಸ್ತ, ಹೆಂಗಾರ ಮಾಡಿ ಕೆಂಪಿನ ಹಿಡಿಸ್ಬಿಡುನ ಹಳ್ಳ. ಪಾಂಡ್ಯನ ನಮ್ಮ KDB ಮಡ್ಯಾಗ ಹಾಕಿ ಮುಚ್ಚಿಬಿಡು.
ಅದನ್ನೆಲ್ಲ ಈ ರೋಡ್ ಕಾಯಕ ಹಚ್ಚೋಣಂತ.
ರೋಡ್ ಕಾಯಕಸ್ತು ಎಲ್ಲಿ ಹಚ್ತು ಹಚ್ಚ ಮೊದಲ ನೀರು ಸಿಕ್ಕರ ರಾಜ.
ನನ್ನ ಕೈ ಸಿಗಬಾರ್ದು, ಸಿಕ್ಕರೆ ಆಕೈತಿ. ಆಕಿನ ಭಾಳ
ಬಗಡ.
ಏಯ್, ಹತ್ತನೇ ಗಾಡಿ ಹತ್ತು. ಚಲ್ ದೋಸ್ತ.
ಕುಡಿಸ್ತಿಲ್ಲಪ್ಪ ಓಡಮಂಕ.
ಐತಿ. ಏ, ಯಾರು ಚಾಸ್ಮಾ ಹೇ?
ಈಗ ನೆನಪಾತ್ ನನಗ. ಇದು ನಮ್ಮ ಪಾಂಡುಂದು.
ಮಾಡು ಚಾಸ್ಮಾ. ಏ, ಇದ್ರಾಗ ಏನೋ ಗಮ್ಮತ್ ಐತಿ.
ಇದನ್ನ ಇಟ್ಕೊಂಡ ಕೆಂಪಿನ ಪಟ್ಯಾಸನ್ರಿ ಅವ.
ಕೆಂಪಿನೂ ಕೆಂಪಗ, ಚಾಸ್ಮಾನು ಕೆಂಪಗ, ಮತ್ತ ನನ್ನ ಮಗನ ಅಂಗಿ ಮಾತ್ರ ಕೆಂಪಗ. ಇದ್ರ ಮೂರದಾಗ ಏನೋ ಮಿಸ್ಟೇಕ್ ಐತಿ ದೋಸ್ತ.
ಕೆಂಪು ಅರ್ಬಿ ಹಾಕೊಂಡು ಎಲ್ಲಾರನು ಕೆಂಪಿಗಳು ಪಟಾಸ್ಲತ್ತನ್ರಿ ಅವ.
ಹೌದು, ನಡಿ, ಒಂದ್ಸಲ ಟ್ರೈ ಮಾಡೋಣ.
ಗಜಲ್ ಗಜಲ್ ನಡಿ.
ತಾಂಡ ಚಾಪ್.
ಏ, ಏನ್ ಲೇ, ಒಟ್ಟು ಕೆಂಪು ಕಾಣತ್ತಲ್ಲ.
ಕೆಂಪದ್ರೊಳಗ ಜಗತ್ತ ತುಂಬಿ ತುಳುಕಾಡಕತ್ತೈತಿ.